ಶಾಲೆಯ ಬಗ್ಗೆ ಪ್ರಬಂಧ.
ಪೀಠಿಕೆ: ಶಿಕ್ಷಣವು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಜ್ಞಾನವಿಲ್ಲದೆ ನಾವು ಏನೂ ಅಲ್ಲ ಮತ್ತು ಶಿಕ್ಷಣವು ನಮ್ಮನ್ನು ಇತರರಿಂದ ಪ್ರತ್ಯೇಕಿಸುತ್ತದೆ. ಶಿಕ್ಷಣವನ್ನು ಪಡೆಯುವ ಮುಖ್ಯ ಹಂತವೆಂದರೆ ಶಾಲೆಗೆ ದಾಖಲಾಗುವುದು. ಶಾಲೆಯು ಹೆಚ್ಚಿನ ಜನರಿಗೆ ಮೊದಲ ಕಲಿಕೆಯ ಸ್ಥಳವಾಗಿದೆ. ಅಂತೆಯೇ ಶಿಕ್ಷಣವನ್ನು ಪಡೆಯುವಲ್ಲಿ ಇದು ಮೊದಲ ಕಿಡಿಯಾಗಿದೆ. ಶಾಲೆಯ ಕುರಿತಾದ ಈ ಪ್ರಬಂಧದಲ್ಲಿ ನಾನು ನನ್ನ ಶಾಲೆಯನ್ನು ಏಕೆ ಪ್ರೀತಿಸುತ್ತೇನೆ ಮತ್ತು ನನ್ನ ಶಾಲೆಯು ನನಗೆ ಏನು ಕಲಿಸಿದೆ ಎಂದು ನಾನು ನಿಮಗೆ ಹೇಳುತ್ತೇನೆ. ವಿಷಯ ಬೆಳವಣಿಗೆ. ನಾವೆಲ್ಲರೂ ಶಾಲೆಗೆ ಹೋಗಿದ್ದೇವೆ ಮತ್ತು ನಾವು ಅಲ್ಲಿ ಕಳೆದ ಪ್ರತಿ ಕ್ಷಣವನ್ನು ನಾವು ಪ್ರೀತಿಸುತ್ತೇವೆ. ಶಾಲೆಯು ವಿದ್ಯಾರ್ಥಿಗಳಿಗೆ ಜೀವನದ ಮೂಲಭೂತ ಅಂಶಗಳನ್ನು ಕಲಿಸುವ ಸ್ಥಳವಾಗಿದೆ, ಜೊತೆಗೆ ಜೀವನದಲ್ಲಿ ಹೇಗೆ ಬೆಳೆಯಬೇಕು ಮತ್ತು ಬದುಕಬೇಕು. ಇದು ಮಗುವಿನ ಬೆಳವಣಿಗೆಗೆ ಅಡಿಪಾಯವಾಗಿ ಕಾರ್ಯನಿರ್ವಹಿಸುವ ಮೌಲ್ಯಗಳು ಮತ್ತು ತತ್ವಗಳನ್ನು ನಮ್ಮಲ್ಲಿ ತುಂಬುತ್ತದೆ. ನನ್ನ ಶಾಲೆಯು ನನ್ನ ಎರಡನೇ ಮನೆಯಾಗಿದ್ದು, ನಾನು ನನ್ನ ಹೆಚ್ಚಿನ ಸಮಯವನ್ನು ಕಳೆಯುತ್ತೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ, ಇದು ನನಗೆ ಜೀವನದಲ್ಲಿ ಉತ್ತಮವಾಗಿ ಮಾಡಲು ವೇದಿಕೆಯನ್ನು ನೀಡುತ್ತದೆ ಮತ್ತು ನನ್ನ ವ್ಯಕ್ತಿತ್ವವನ್ನು ನಿರ್ಮಿಸುತ್ತದೆ. ನಗರದ ಅತ್ಯಂತ ಪ್ರತಿಷ್ಠಿತ ಮತ್ತು ಗೌರವಾನ್ವಿತ ಶಾಲೆಗಳಲ್ಲಿ ಒಂದನ್ನು ಓದಲು ನಾನು ಆಶೀರ್ವದಿಸುತ್ತೇನೆ. ಹೆಚ್ಚುವರಿಯಾಗಿ, ನನ್ನ ಶಾಲೆಯು ಬಹಳಷ್ಟು ಆಸ್ತಿಗಳನ್ನು ಹೊಂದಿದ್ದು, ಅದರ ಭಾಗವಾಗಲು ನನಗೆ ಅದೃಷ್ಟವನ್ನು ನೀಡುತ್ತದೆ. ಕೆಳಗೆ ಬರೆದಿರುವ ನನ್ನ ಶಾಲೆಯ ಪ್ರಬಂಧವನ್ನು ನೋಡೋಣ, ಏಕೆಂದರೆ ಅದು ಎಲ್ಲರನ್ನೂ ಒಂದೇ ಪ್ರಮಾಣದಲ್ಲಿ ಅಳೆಯುವುದಿಲ್ಲ. ನಮ್ಮ ಕಷ್ಟಪಟ್ಟು ಕೆಲಸ ಮಾಡುವ ಸಿಬ್ಬಂದಿ ಪ್ರತಿ ಮಗುವಿಗೆ ತಮ್ಮದೇ ಆದ ವೇಗದಲ್ಲಿ ಬೆಳೆಯಲು ಸಮಯವನ್ನು ನೀಡುತ್ತಾರೆ, ಅದು ಅವರಲ್ಲಿ ಆತ್ಮವಿಶ್ವಾಸವನ್ನು ತುಂಬುತ್ತದೆ. ನನ್ನ ಶಾಲೆಯು ಲೈಬ್ರರಿ, ಕಂಪ್ಯೂಟರ್ ಕೊಠಡಿ, ಆಟದ ಮೈದಾನ, ಬಾಸ್ಕೆಟ್ಬಾಲ್ ಅಂಕಣ ಮತ್ತು ಹೆಚ್ಚಿನವುಗಳ ಎಲ್ಲ ಸೌಲಭ್ಯಗಳನ್ನು ಹೊಂದಿದೆ. ನಾವು ಎಲ್ಲವನ್ನೂ ನಮ್ಮ ವಿಲೇವಾರಿಯಲ್ಲಿ ಹೊಂದಿದ್ದೇವೆ. ನನಗೆ ನನ್ನ ಶಾಲೆಯು ಕೇವಲ ಒಂದು ಶಿಕ್ಷಣ ಸಂಸ್ಥೆಗಿಂತ ಹೆಚ್ಚು. ಇದು ನನ್ನ ಎರಡನೇ ಕುಟುಂಬ. ನಾನು ನನ್ನ ಬಾಲ್ಯದಲ್ಲಿ ಸ್ಥಾಪಿಸಿದ ಅದ್ಭುತ ಸ್ನೇಹಿತರ ಕುಟುಂಬ, ಅತ್ಯುತ್ತಮ ಶಿಕ್ಷಕರು ಮತ್ತು ಪ್ರೀತಿಯ ಶಾಲಾ ನೆನಪುಗಳು. ನಾನು ನನ್ನ ಶಾಲೆಯನ್ನು ಆರಾಧಿಸುತ್ತೇನೆ, ಏಕೆಂದರೆ ಅಲ್ಲಿ ನಾನು ಉತ್ತಮ ನಾಗರಿಕನಾಗುವುದು ಹೇಗೆ ಮತ್ತು ನನ್ನ ಗುರಿಗಳನ್ನು ಹೇಗೆ ತಲುಪಬೇಕು ಎಂಬುದನ್ನು ಕಲಿಯುತ್ತೇನೆ.
ನಾವು ಅವರನ್ನು ನಿರ್ಣಯಿಸಿದ ಸ್ನೇಹಿತರನ್ನು ಮಾಡುವ ಏಕೈಕ ಸ್ಥಳವೆಂದರೆ ಶಾಲೆ. ಎಂತಹ ಪರಿಸ್ಥಿತಿ ಇದ್ದರೂ ಆ ಆತ್ಮೀಯ ಗೆಳೆಯರೊಂದಿಗೆ ಸಮಯ ಕಳೆಯಲು ನಾವು ಹಾಯಾಗಿರುತ್ತೇವೆ. ಮೌಲ್ಯಗಳನ್ನು ಗಳಿಸುವ ಬಗ್ಗೆ ಪ್ರತಿದಿನ ಸುಮಾರು ಹತ್ತು ನಿಮಿಷಗಳ ಕಾಲ ಕಿರು ಉಪನ್ಯಾಸವನ್ನು ನೀಡುತ್ತಿದ್ದರು. ಪರಿಣಾಮವಾಗಿ ನಾನು ಇಂದು ಏನಾಗಿದ್ದೇನೆ ಎಂಬುದು ನನ್ನ ಶಾಲೆಯಿಂದ ಮಾತ್ರ ಎಂದು ನಾನು ಹೇಳಿಕೊಳ್ಳಬಹುದು. ಅದು ನನ್ನ ಅಭಿಪ್ರಾಯದಲ್ಲಿ ಅತ್ಯುತ್ತಮ ಸಂಸ್ಥೆಯಾಗಿದೆ. ಟೀಮ್ ವರ್ಕ್ ಶಾಲೆಗಳು ಕಲಿಸುವ ಪ್ರಮುಖ ಸಾಮರ್ಥ್ಯವಾಗಿದೆ. ಶಾಲೆಗಳು ಆಗಾಗ್ಗೆ ಯುವಕರು ತಮ್ಮಿಂದ ಭಿನ್ನವಾಗಿರುವ ಮಕ್ಕಳೊಂದಿಗೆ ಸಹಕರಿಸಲು ಅವಕಾಶವನ್ನು ಹೊಂದಿರುವ ಮೊದಲ ಸ್ಥಳಗಳಾಗಿವೆ. ತಂಡ ಮತ್ತು ವೈಯಕ್ತಿಕ ಯಶಸ್ಸಿಗೆ ಸಹಕಾರ ಅತ್ಯಗತ್ಯ. ತಂಡದ ಯಶಸ್ಸು ಪ್ರತಿಯೊಂದು ಘಟಕವು ಒಟ್ಟಾಗಿ ಕಾರ್ಯನಿರ್ವಹಿಸುವುದರ ಮೇಲೆ ಅವಲಂಬಿತವಾಗಿದೆ ಎಂದು ವಿದ್ಯಾರ್ಥಿಗಳಿಗೆ ಕಲಿಸಲಾಗುತ್ತದೆ. ಉಪಸಂಹಾರ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಗೌರವಾನ್ವಿತ ಶಾಲೆಗಳಲ್ಲಿ ಓದುವುದು ನನಗೆ ವೈಯಕ್ತಿಕವಾಗಿ ಬಹಳಷ್ಟು ಸಹಾಯ ಮಾಡಿದೆ. ನನ್ನ ವ್ಯಕ್ತಿತ್ವವನ್ನು ರೂಪಿಸಲು ಮತ್ತು ನನಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಸಲು ನಾನು ಯಾವಾಗಲೂ ನನ್ನ ಶಾಲೆಗೆ ಋಣಿಯಾಗಿರುತ್ತೇನೆ. ಇದು ನನಗೆ ಜೀವನಕ್ಕಾಗಿ ಸ್ನೇಹಿತರನ್ನು ಮತ್ತು ನಾನು ಯಾವಾಗಲೂ ಎದುರು ನೋಡುವ ಶಿಕ್ಷಕರನ್ನು ನೀಡಿದೆ. ಜೀವನದಲ್ಲಿ ಉತ್ತಮ ಸಾಧನೆ ಮಾಡಲು ಮತ್ತು ಅದನ್ನು ಹೆಮ್ಮೆಪಡಿಸಲು ನನ್ನ ಶಾಲೆಯು ಅಳವಡಿಸಿಕೊಂಡಿರುವ ಮೌಲ್ಯಗಳನ್ನು ಮುಂದುವರಿಸಲು ನಾನು ಬಯಸುತ್ತೇನೆ.